ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಲಾಗಿಗೆ ನಿಮ್ಮ ಸ್ವಾಗತ ಸುಸ್ವಾಗತ. ಹಲೋ ಗಾಯ್ಸ್, ಈಗ ನಾವು ಪುಷ್ಪರಾಜ್ ರೀ ಲೆಂತ್ ವಿಡಿಯೋ ಮಾಡಕ್ ಬಂದೀವ್ರಿ. ನೋಡ್ರಿ ಇಲ್ಲಿ ಪ್ಲೇಸ್ ಹೆಂಗೈತ್ರಿ. ಅಗಾರಿ ಅಗಾರಿ ಅಲ್ಲಿ ಇದು ಅನ್ನ ಮತ್ತ ಐತ್ರಿ ಪ್ಲೇಸ್. ಅಲ್ಲಿಂತ್ರ ಮ್ಯಾಲಿಂತ್ರ ತಳ ಬಂದೇವ್ರಿ. ಅಗಾರಿ ಅಲ್ಲಿ ಬಳಾಕ ಅಲ್ಲಿ ನಮ್ಮ ಸಾಧಿಕಣ ಬರಾಕತ್ತಾನ್ರಿ, ಎಲ್ಲಾರು ಬರಾಕತ್ತಾರ ನೋಡ್ರಿ. ಅಲ್ಲಿ ಒಂದ್ ಸ್ವಲ್ಪ ಬಿದ್ರ ಕೈಕಾಲು ಮುರಿದಾರ ಮುರಿತಾವ್ರಿ. ನೋಡ್ರಿ ನಮ್ಮ ಬಬ್ಲಣ್ಣ ಹೆಂಗ್ ಬರಾಕತ್ತಾನ್ರಿ. ಬರ್ರಿ ಬರ್ರಿ
ಪುಷ್ಪರಾಜ್.
ಬರ್ರಿ, ಈಗ ತಳಗ ಹೋಗುಮು, ತೋರಿಸ್ ನಿಮ್ಗ ಹೆಂಗ್ ಹೋಗ್ತೀವಪ್ಪ ಅಂತ ಹೇಳಿ. ಭಾಳ ಡೇಂಜರ್ ಐತ್ರಿ ತಳಗ. ಬಿದ್ದಾರಿ ನಮ್ಮ ಬಬ್ಲು ಅಣ್ಣ. ಬರ್ರಿ, ಒಂದ್ ಸ್ವಲ್ಪ ಅಷ್ಟೇ ರೀ, ನೋಡ್ಕೋತಿರ್ಬೇಕ್ರಿ ಇಲ್ಲಿ. ಮತ್ತ ಹಾವು ಪಾವು ಭಾಳ ಡೇಂಜರ್ ಅದಾವ್ರಿ ಇಲ್ಲಿ. ಬರ್ರಿ ನೋಡ್ರಿ, ನಮ್ ಗಿಡ್ಡ ಅದ ನೋಡ್ರಿ ಅಲ್ಲಿ. ಈಗ ಬಂದ್ವಿ ನೋಡ್ರಿ ಒಪ್ಪಂದಾಗ.
झुकेगा नहीं साला।
ಜುಕೆಗನ ಸಾಲ ಅಂತ ಹೇಳಿ ನಮ್ ಗಿಡ್ಡ ಆಗ್ಯ ನೋಡ್ರಿ ಪುಷ್ಪರಾಜ.
ಅದಕ್ಕೆ ಹರ್ಕೊಂಬಂದು ಸಾಯತಿ ಹಾಕೊಂಬಂದಿನ ಇವತ್ತು.
ನೋಡ್ರಿ ಹೆಂಗೈತ್ರಿ ಪ್ಲೇಸ್.
ವಿಡಿಯೋದಾಗ ಹೊಸ ಪಾತ ಬರಬಾರ್ದ.
ಪುಷ್ಪರಾಜ್.
ಅಲ್ಲಿನ ಬರಾಕತ್ತಾರ್ರಿ ನೋಡ್ರಿ. ನಮ್ಮ ಪೊಲೀಸ್ ಆಗ ನೋಡ್ರಿ, ನಮ್ಮ ಪೊಲೀಸ ನೋಡ್ರಿ, ನಮ್ಮ ಹೊಸ ಕ್ಯಾಂಡಿಡೇಟ್ ಇದು.
ಅವ ಆಗಲ್ಲ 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 ಆಗಲ್ಲ.
ಬರ್ರಿ ಈಗ ಮುಂದೆ ಹೋಗೋಣ. ಅಪ್ಪೋ ಹಲೋ ಗಾಯ್ಸ್, ಬರ್ರಿ ಈಗ ಪುಷ್ಪರಾಜ ಶೂಟಿಂಗ್ ತೋರಿಸ್ ನಿಮ್ಗ. ಇನ್ನ ಈ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಬನ್ನಿ ಈಗ ತೋರಿಸ್ತೀನಿ.
ಗಿಡ ಪುಷ್ಪ ಗಿಡ ಪುಷ್ಪ ಗಿಡ ಪುಷ್ಪ
ಹಾ, ಇನ್ನೊಂದ್ 20 ಸರಿ ಹೇಳು, ಟೈಮ್ 12 ಆಗುತ್ತೆ ಅವಾಗ.
ಅಲ್ಲೇ ಹೆಂಗ Gidda Pushpa Gidda Pushpa Gidda Pushpa ಪೊಲೀಸ್ ಬಂದಾನ. ಹಾ,
ಗಿಡ್ ಪುಷ್ಪ ಗಿಡ್ ಪುಷ್ಪ ಇವ ಏನಾತಂತಾನ ಪೊಲೀಸ್ ಬಂದಾನ.
ಏನಾಯ್ತಲ್ಲೇ?
ಸುಮ್ಮ ಹೊರ್ರಾಕತ್ಬಿಟ್ಟ ನೀವು.
ಏ ದೂ ನಾನು ಓಡ ಬಾ ಅಂತ ಅವ.
ಸ್ಲೋ ಬೋಲ್ ಬೇ, ಸ್ಲೋ. ಆ ಪಿಚ್ಚೆ ಜಾ.
ಕೆಮ್ಮನ್ ಓಡ್ಬೇಕಲ್ಲ ಅವ.
ಹ್ಮ್ ಹ್ಮ್ 1 2 ಸ್ಟಾರ್ಟ್.
ಗಿಡ ಪುಷ್ಪ ಗಿಡ ಪುಷ್ಪ ಗಿಡ ಪುಷ್ಪ.
ಪೊಲೀಸರು ಬಂದಾರ ಅಲ್ಲಿ. ಹಾ, ಹತ್ತ ಹತ್ಲಾ ಅಪ್ಪ, ಏನಾಗುದಿಲ್ಲ.
ಹತ್ತಸ್ಬೋತಿ ಹತ್ತ ಚಂತನ್ ಬಾಯ ಇಟ್ಕೋತಾನಲ್ಲ ಅವ.
ಅಯ್ಯೋ ಬಾನಿಗೆ ಅಣ್ಣ ನೀವು ಹೊಡೀರಿ ಒಂದ್ಸಲ ಸುತ್ತಿ
ಎಷ್ಟ್ ಹತ್ಲ ಏನಾಗತ್ತೆ?
ಹೊಡೀರಿ.
1 2 ಸ್ಟಾರ್ಟ್.
ಏ
ಅದ್ ನೋಡಿ ಚಡ್ಡಿ ಕಾಣತೈತಿ ನೋಡ್ರಿ.
ಇರ್ಲಿ ಬಿಡು ಅಮರ ಕಾಣ್.
ಇಲ್ಲ, ಈ ಕಡೆ ನೋಡ, ಈ ಕಡೆ ಈ ಕಡೆ ನೋಡು, ಈ ಕಡೆ ನೋಡಿ,
ಹಾ, ಆ ಕಡೆ ಇವ್ನು ನೋಡು, ಇವನು ಸರಿಯಪ್ಪ, ಇವನು ಇನ್ನ
ಮುನ್ಯಾನ್ ನೋಡು, ಮುನ್ಯಾನ್. 1 2 ಸ್ಟಾರ್ಟ್. ಪೂರಾ ಚಡ್ಡಿ ಕಾಣಿಸ್ತಾ ನೋಡು.
ಲುಂಗಿನೇ ಬರಬರ ಸುತ್ತಿಲ್ಲ ತಡಿ ಅವನು.
ಸ್ವಲ್ಪ ಸುತ್ರ ಬಾ ಅದು.
ಯಾವ ಉಮರ ಈ ಥರ ಸುತ್ತದ.
ಸ್ಟಾರ್ಟ್. ಭಾರಿ ಬಂತು ನೋಡಿ ಚಡ್ಡಿ. ಸ್ಟಾರ್ಟ್.
ಸ್ಟಾರ್ಟ್ ಸ್ಟಾರ್ಟ್.
ಓಡ ಓಡ.
ಏ ಗಿಡ್ ಕುಸ್ಕ.
ಮೇಡಮ್.
1 2.
ಈ ಸದವ್ರು ಬಂದ್ ನಿಂತಿಂದ ಒಂದೊಂದು ಸೀನ್ ಹಿಂಗೆ ಹಿಂಗೆ ನೋಡುದು ಹಿಂಗೆ ಸೀನ್.
ಬಂದ್ ನಿಂದಿರ್ಲಿ ನೀ. 1 2 ಸ್ಟಾರ್ಟ್.
ಅವಂಗ ಇವಂಗ ಇಬ್ಬರಿಗೆ ನೋಡು.
1 2 ನಾವು ಸ್ಟಾರ್ಟ್.
ಏನ್ ಸರ್, ಕೊಳಪಟ್ಟೆನ ಹಿಡಿತೀರಿ, ಬೇರೆ ಹಿಡಕ್ಕಾಗಲ್ಲ?
ಏನು?
ಏನ್ ಸರ್, ಕೊಳಪಟ್ಟೆ?
ತಗೋ.
ನಿಂದಪ್ಪಾಜಿ.
1.
ಏ,
ಬಾಬಾ ಬಾಬಾ.
ಈ ಕಡೆ ಬಾಪ್ಯ.
ಚೋಡ್ ಬೇ.
ಬೈ.
बात कर, रुक.
ಕುತ್ತೆ ಗಿಡ್ ಕುಷ್ಕ.
दोस्त.
दोस्त का बे?
ಗಿಡ್ ಪುಷ್ಪ ಬೋಲೋ.
दोस्त ले दोस्त.
बदला करूंगा. 1.
ಕುತ್ತೆ ಗಿಡ್ ಕುಷ್ಕ ನೈ, ಗಿಡ್ ಪುಷ್ಪ ಬೋಲೋ.
1 2 ಸ್ಟಾರ್ಟ್.
ಏ ಗಿಡ್ ಕುಸ್ಕ.
ರಿಯಾಕ್ಷನ್ ಮಾಡು. ಅವನು ಸಪ್ಪಗೆ ಹೇಳ್ತಿಯಲ್ಲ.
ನಗುಮಾರಿ ಬಿಡು.
ನಗತಾನ ಚಂತಕ, ಸ್ಮೈಲ್ ಇರ್ತದ. ಸಪ್ಪ ಮಾರಿ ಮಾಡಕ್ ಹೋಗ್ಬೇಡ, ರಿಯಾಕ್ಷನ್.
ಸಿಟ್ಟ.
1 2 ಸ್ಟಾರ್ಟ್.
ಏ ಗಿಡ್ ಕುಸ್ಕ.
ರೇ ಕೋನ್ ಬಾತ ಕರಿ ಬೇ.
ಬೈ ಕಾಡ್ತೋ ಕರ್ ಬೈ.
1 2. ಏ, ಸೀದಾ ನಿಂದ್ರಪ್ಪ ನೀ. ಆ ಕಡೆ ಮಾಡು, ಆ ಕೈ, ರೊಡ್ಡ ಕೈ. ಹಾಂ, 1 2.
ಏ, ನೀ ನಿಂದ್ರೆ ಅವ ಹೆಂಗ ಮಾಡಿ.
1
ತಗೋಬೇಕಲ್ರಿ.
ನಿಂದ ಅವ್ರದ್ದು.
2 ಸ್ಟಾರ್ಟ್.
ಏ ಗಿಡ್ ಪುಷ್ಪ, ನೀನು ಗಂಧದ ಕಟ್ಗಿ ಕಡುದು ಮಾರಾಕತ್ತಿ ಅಂತ ನಮ್ ಕಡೆ ಇನ್ಫಾರ್ಮೇಶನ್ ಬಂದದ.
ನಮಗ ಇನ್ಫಾರ್ಮೇಶನ್ ಬಂದ.
ಸ್ಟಾರ್ಟ್.
ಲೇ ಗಿಡ್ ಪುಷ್ಪ, ಗಂಧದ ಮರ ಕಡುದು ತಗೊಂಡು ಮಾರಾಕತ್ತಿ ಅಂತ ನಮ್ ಕಡೆ ಇನ್ಫಾರ್ಮೇಶನ್ ಬಂದದ.
ನಮ್ಮ ಕಡೆ ಅಲ್ಲ, ನಮಗ.
ನಮಗ್ ಇನ್ಫಾರ್ಮೇಶನ್.
ನಮ್ಮ ಕಡೆ ನಮ್ಮ ಅಲ್ಲೋ ಬಾಬಾ.
ಸ್ಟೋರೇಜ್ ನಿಂತಾಣ.
ಫುಲ್ ಕರ್ಕೋ ಇನ್ಫಾರ್ಮೇಶನ್ ನಮಗೂ.
ನಿಂದು ಕೊಡು ಕೊಡು ಪಟ್ಟ. ನೀ ಎದ್ ನಿಂದ್ರಲೇ.
हमारा खाली सैमसंग नहीं, आईफोन है.
ನಮಗಿಲ್ಲಣ್ಣ.
ನಮಗ ಇನ್ಫಾರ್ಮೇಶನ್ ಬಂದದ.
ನಮ್ಮ ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮೇಶನ್ ಬಂದೈತಿ. ಡಿಪಾರ್ಟ್ಮೆಂಟಿಗೆ.
ಏನು ಸಲ?
ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮೇಶನ್ ಬಂದದ.
ನೀವು बोलो.
रुब्बा.
तो बोलो, इन्फॉर्मेशन बोलो.
ಇನ್ಫಾರ್ಮೇಶನ್. ಏ ಗಿಡ್ ಪುಷ್ಪ, ಗಂಧದ ಮರ ಕಡುದು ಮಾರಾಕತ್ತಿ ಅಂತ ನಮಗ್ ಇನ್ಫಾರ್ಮೇಶನ್ ಬಂದೈತಿ.
हाँ बाबू.